ನಾವು ಬಂದೇವು ಇವತ್ತು ಬನಶಂಕರಿಗೆ. ನಾಟಕ ಯಾವ್ಯಾವ ಬಂದವು ಅಂತ ತೋರ್ಸಕ್ಕೆ ಬಂದೆವು, ತೋರಿಸ್ತೇವು ನೋಡ್ರಿ ಆಯ್ತಾ. ನಾಟಕನ ಇಲ್ಲೇ ಬನಶಂಕರಿ ಹಬ್ಬ ಅಂದ್ರೆ ನಾಟಕ. ಮೊದಲನೇ ನಾಟಕ
ಹುಡುಗಿ ಕತ್ತಲದಾಗ ಹುಡುಗ ನೀ ಹಿತ್ತಲದಾಗ.
ನೋಡ್ರಲ್ಲ,
ಮಸ್ತ್ ನಾಟಕ ಐತ್ರಿ ಇದು. ಪಪ್ಪು ಕಲ್ಲೂರ್ ಅವರ ನೇತೃತ್ವದಲ್ಲಿ ಒಳ್ಳೆ ಒಳ್ಳೆ ಕಲಾವಿದರು ಅದಾರ. ಮಸ್ತ್ ನಾಟಕ ಐತಿ, ಬೆಂಕಿ ನಾಟಕ ಇದು. ಒಂದು ಉತ್ತಮವಾದ ನಾಟಕ ಐತಿ. ಎಲ್ಲ ರೆಡಿ ಆಗತತಿ. ಕನಕ ಒಂದನೇ ತಾರೀಂತ್ರ ಒಂದನೇ ತಾರೀಕಿಂತ್ರ ಸ್ಟಾರ್ಟ್ ಆಗತ್ತ ನೋಡ್ರಿ. Full entertainment, comedy, family sentiment ಎಲ್ಲ ಇರುವಂಥ ನಾಟಕ ನೋಡ್ರಿ ಇದು. ನೆಕ್ಸ್ಟ್ ಮಂಡಲಗಿರಿ ಅವರ ಕಂಪನಿಯ ನಾಟಕ. ಮಗ್ಲ ಮಗ್ಲ ಹಾಕ್ಯಾರ ಎರಡು ಎರಡು ಮಗ್ಲ ಮಗ್ಲ ಅದ. ಮಂಡಲಗಿರಿ ಕಂಪ್ನಿ ನಾಟಕ. ಇದ್ರ ಜೂನಿಯರ್ ಟೈಗರ್ ಪ್ರಭಾಕರ್ ಅವ್ರು ಹಾಕ್ಯಾರ. ಹೋದ್ ಸಲ ಬ್ಯಾರೆದ್ರೊಳಗೆ ಮಾಡಿದ್ರು ಅವ್ರು.
ಮಂಡಲಗಿರಿ ಎರಡು.
ಒಳ್ಳೆ ಒಳ್ಳೆ ಕಲಾವಿದರು ಒಳಗೊಂಡಂತ ನಾಟಕ ಐತಿದು. ಹಂಗ ನಮ್ಮ ಫೇಸ್ಬುಕ್ ಸ್ಟಾರ್ ಈ ನಾಟಕದಾಗ ಅದಾರ ನೋಡ್ರಿ, ಬೆಂಕಿ ನಾಟಕ. ನಮ್ಮ ಲಕ್ಷ್ಮೀ ಶಿರೋಳ್, ವಿಠಲ್ ವಿಠಲ್ ಏನು ಫೇಸ್ಬುಕ್ ಸ್ಟಾರ್ ಇವ. ಮಸ್ತ್ ಕಾಮಿಡಿ ಇರುವಂಥ ನಾಟಕ ಅನ್ಸೈತಿದು. ವಿಠಲ್ ಚಿಕ್ಕಲ್ಗುಂಡಿ ಇವರು ಕೂಡ ಉತ್ತಮವಾಗೈತಿ ಇದು ನೋಡ್ರಿ. ನಮ್ಮ
ಸ್ಟೇಜ್ ರೆಡಿ ಮಾಡಿಲ್ಲ ಅದನ್ನ. ಅವ್ರ ಆಲ್ಮೋಸ್ಟ್ ಮುಗ್ದತ್ತು.
ಗುರು ಸಿದ್ಧಲಿಂಗೇಶ್ವರ ನಾಟಕ ಇದು.
ಇವು ಒಂದೊಂದು ಎರಡನೇ ತಾರೀಕು ಸ್ಟಾರ್ಟ್ ಅದಾವ ಇವು. ನಿಂಗಿ ಗೊತ್ತು ಸಂಗ್ಯಾ ಗೊತ್ತು. ಮಂಡಲಗಿರಿ ಇವ
ಇದು ಚೆನ್ನಾಗೈತೆ ನಾಟಕ.
ಇರೋದನ್ನ
ನಿಂಗೆ ಗೊತ್ತು ಸಂಘ ಸಂಗ್ಯಾ ಗೊತ್ತು, ಇದು ಅವ್ರ ನಾಟಕ
ಯಾಕೆ ಗುಬ್ಬಿಯವ್ರು ಲಾಸ್ಟ್ ಬಂದ್ಬಿಟ್ರ ಈ ಸಲ.
ಉತ್ತಮವಾಗೈತೆ ಅನ್ಸೈತಿ.
ಇವ್ ಗುಬ್ಬಿ ಅವ್ರದ್ದು ಇದು.
ಇದು ಗುಬ್ಬಿ ಅವ್ರ ನಾಟಕ, ಗುಬ್ಬಿ ಕಂಪ್ನಿಯವ್ರ ನಾಟಕ. ಸುಜಾತ ಗುಬ್ಬಿ ಮೇಡಮ್ ಅವರು.
ಇವ್ರದ್ದು ಚಂದ ಇರ್ತಾವ ಸ್ಟೋರಿ.
ಮತ್ತು ಒಂದು ಒಳ್ಳೆ ಹಾಸ್ಯ, ಒಂದು ಒಳ್ಳೆ ಉತ್ತಮವಾದ ಸ್ಟೋರಿ ಇರುವಂಥ ಮಾರುತಿ ಸರ್, ಒಂದು ಒಳ್ಳೆ ಉತ್ತಮವಾದಂಥ
ಸ್ಟೋರಿ ಸ್ಟೋರಿ ಮಸ್ತ್ ಇರ್ತಾವ ಇವರು.
ಅವನ ಪಾಪ ಕಲರ್ ಅಂದ್ರ
ಹಾಂ, ಪಪ್ಪ ಕೊಲ್ಲೂರು ಅವ್ರ.
ಬರಹಗಾರರು ನಮ್ಮ ಜೇವರ್ಗಿ ರಾಜಣ್ಣವರು.
ಇದು ಹುಲಿ ನೋಡ್ರಿ, ರಾಜ ಜೀವಣ್ಣ ಜವರ್ಗಿ ರಾಜಣ್ಣ ಅವರು.
ನೋಡ್ರಿ, ಮಸ್ತ್ ಐತಿ ನಾಟಕ ಮಾತ್ರ ರೆಡಿ ಆಗತೈತಿ ಎಲ್ಲ ಸೇರಿ. ನೆಕ್ಸ್ಟ್ ಬಂತು ನೋಡ್ರಿ ಇಲ್ಲಿ ಸೌಂದರ್ಯ ಬದಾಮಿ, ನಮ್ಮ ಸಿದ್ದು ಅಣ್ಣಾರ್ದು ನಾಟಕ, ಸಿದ್ದು ಬೀಳಗಿ ಅವ್ರದ್ದು.
ಸಿದ್ದು ಬೆಳಗ್ಗೆ ಅವರು.
ಅಂತ
ಇದು ಮಾತ್ರ ಬೆಂಕಿ ಇರುತ್ತಂತ ನನಗನ್ಸೈತಿ.
ಬೈಕ್ ಇದ್ದಿಲ್ಲ ಅವಂದ.
ಇವ್ರ ಖಳನಾಯಕ ಮಾತ್ರ ಬೆಂಕಿ.
ಆ ಹುಡುಗ ನನ್ನ ಕೈ ಕೊಟ್ಟಿಗೆ ನಾನು.
ಇವ್ರದ್ದು ನಾಟಕ ಮಾತ್ರ ಚಂದ ಇರುತ್ತೆ ಅನ್ಸೈತಿ. ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರ್ ಅವ್ರ ಕಂಪ್ನಿ ಇದು. ನೆಕ್ಸ್ಟ್ ನಾವು ನೋಡಕ್ ಹೊಂಟೇವು ನಮ್ಮ ದಯಾನಂದ ಬೀಳಗಿ ಅಣ್ಣಾರ್ದು ನಾಟಕ. ಅವ್ರಿದ್ದ ಕಡೆ ಒಂಥರ ಫುಲ್ ಎಂಟರ್ಟೈನ್ಮೆಂಟ್ ಇರುತ್ತೆ.
ಇದು ಹರೀಶ್ ಶಿರೂರ್ ನಾಟಕ.
ಇದು ಗಂಗಿ ಜಗ್ಗ ಬೇಡ ಲುಂಗಿ ಇವರು. ಇದು ನೋಡ್ರಿ, ಇದು ನಾಟಕ. ಪಕ್ಕದ ಮನೆ ಚಂದ್ರಿ ನೋಡಕ ನೀ ಸುಂದ್ರಿ. ನಮ್ಮ ದಯಾನಂದ ಬೀಳಗಿ, ಸಂಜು ಬಸಯ್ಯ, ಪಲ್ಲವಿ, ಮಂಜಣ್ಣ, ಶ್ವೇತಕ್ಕ ಎಲ್ಲರೂ ಇರುವಂಥ ಒಂದು ಹಾಸ್ಯಭರಿತವಾದಂಥ ನಾಟಕ ಐತಿ ಇದು. ಚಂದ ಐತಿ. ಒಂದು ಉತ್ತಮವಾದ ತಂಡ ಈ ಈ ಸಲ ಮಾತ್ರ ಬೆಂಕಿ ಐತೆ ಅನ್ಸುತ್ತೆ ನನಗೆ. ಮಂಜಣ್ಣವ್ರದಾರ ನೋಡೋಣ. ಮತ್ತು ಈಚೆ ಕಡೆ ನೋಡ್ಬೇಕಂದ್ರೆ ಇದು ಒಂದು ಒಳ್ಳೆ ಹರೀಶ್ ಹಿರಿಯೂರು ಮತ್ತು ನಮ್ಮ ತಾಳಿಕೋಟೆ ಎರಡು ಹುಲಿಗಳ ಕೂಡಿ ಮಾಡ್ಯಾರ. ಇದು ಒಂದು ಉತ್ತಮವಾದ ನಾಟಕ ಅಂತ ಅನ್ಸುತ್ತೆ. ನೋಡ್ಬೇಕು, ಎಲ್ಲ ಸಿದ್ಧತೆಗಳು ನಡೆದೈತಿ. ಒಂದನೇ ತಾರೀಕು, ಎರಡನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಗಂಗಿ ನೀ ಜಗ್ಗಬ್ಯಾಡ ಲುಂಗಿ ಮಸ್ತ್ ಐತೆ ಅನ್ಸುತ್ತೆ ಅದು. ಗುರು ಪಕ್ಕದ ಮನೆ ಸುಂದರಿ ಮಾತ್ರ ಫುಲ್ ಕಟೌಟ್ ಎಲ್ಲ ಮಸ್ತ್ ಆಗ್ಯಾವು. ಎಲ್ಲ ಒಳ್ಳೆ ಒಳ್ಳೆ ಕಾಮಿಡಿ ಆ್ಯಕ್ಟರ್ಗಳದಾರ. ನೋಡ್ರಿ, ಎಂಜಾಯ್ ಮಾಡ್ರಿ. ಮತ್ತು ಇನ್ನೊಂದು ಮೇನ್ ತೋರಿಸ್ಬೇಕಾದದ್ದು ನಮ್ಮ ಕುಮಾರ ವಿಜಯ ನಾಟ್ಯ ಸಂಘ, ನಮ್ಮ ಕಾಮಿಡಿ ಕಲಾವಿಗಳು ವಿನ್ ವಿಜ್ಜು ಅವರ ಒಂದು ಸ್ಟೇಜ್ ರೆಡಿ ಆಗ್ತಾ ಇದೆ. ಬಟ್ ಈ ಸಾರಿ ಅವ್ರನ್ನ ನಾವು ಮಿಸ್ ಮಾಡ್ಕೊಳಕತ್ತೇವು. ಆದರೂ ಇರಲಿ. ಮತ್ತು ರಚ್ಚು ಹಿಡ್ದೈತಿ ನಿನ್ನ ಹುಚ್ಚು, ರಚ್ಚು ಬದಾಮಿ ಅವರಿಂದ. ಮತ್ತು ಇದು ಗಿಚ್ಚಿ ಗಿಲಿ ಗಿಲಿ ಗಾಯತ್ರಿ ನಯನ, ಕಾಮಿಡಿ ಆ್ಯಕ್ಟರ್ ನಯನ ಅವರು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಸಪೋರ್ಟ್ ಮಾಡಿರಿ, ಎಲ್ಲ ನಮ್ಮವ್ರ, ಎಲ್ಲ ನಾಟಕ ನೋಡ್ರಿ. ಒಂದು ಉತ್ ಮುತ್ತಿನಂಥ ಅತ್ತಿಗೆ ಹೇಳೈತಲ್ಲ ಸುಜಾತ ಅವ್ರದ್ದು. ಹುಡುಗಿ ಕತ್ತಲದಾಗ ಹುಡುಗ ನೀ ಹಿತ್ತಲದಾಗ ನಾಟಕ. ಪಕ್ಕದ ಮನೆ ಚಂದ್ರಿ ನೋಡಕ ನೀ ಸುಂದ್ರಿ, ನಿಂಗೆ ಗತ್ತು ಸಂಗ್ಯಾಗ ಗೊತ್ತು, ಗಂಗಿನಿ ಜಗ್ಗ ಬ್ಯಾಡ ಲುಂಗಿ, ಮುತ್ತಿನಂಥ ಅತ್ತಿಗೆ, ರಚ್ಚು ಹಿಡ್ದೈತಿ ನಿನ್ನ ಹುಚ್ಚು, ಗಿಚ್ಚಿ ಗಿಲಿಗಿಲಿ ಗಾಯತ್ರಿ, ಹುಬ್ಬ ಹರ್ಷಾಳ ಜಾತ್ರ್ಯಾಗ ಧೂಳ ಎಬಿಸ್ಯಾಳ. ಇವೆಲ್ಲ ನಮ್ಮ ಬದಾಮಿ ನಾಟಕಗಳು ಈ ವರ್ಷದ್ದು.